ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Raghavendra Talawar. ನಲ್ಮೆಯ ಕುಲಬಾಂಧವರೇ, ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತ ಸಮುದಾಯದ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದ ನಮ್ಮ ಸಮುದಾಯದ ಬಹುದಿನಗಳಿಗೆ ಬೇಡಿಕೆಯಾಗಿರತಕ್ಕಂತಹ S T ವಿಷಯವಾಗಿ ಇವತ್ತು ತಟಸ್ಥ ನೀತಿಯನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಹೊಂದಿರತಕ್ಕಂತಹ ಸಂದರ್ಭದಲ್ಲಿ ನಾವು ಯಾವ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಸನ್ನದ್ಧರಾಗಬೇಕು, ಅದಕ್ಕಾಗಿ ನಾವು ಏನು ಮಾಡಬೇಕು ಎನ್ನುವುದ ಒಂದು ಎರಡು ವಿಚಾರಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಬಂದಿದ್ದೇನೆ. ಸಮುದಾಯದ ಆರ್ಥಿಕ, ರಾಜಕೀಯ ಮತ್ತು ಸಾಮಾಜಿಕ ಸ್ಥಿತಿಗಳನ್ನು ಅರಿತಾಗಲೂ ಕೂಡ ಪರಿಶಿಷ್ಟ ಪಂಗಡಕ್ಕೆ ಯಾವುದಾದರೂ ಸಮುದಾಯ ಅರ್ಹ ಇದೆ ಎಂದರೆ ಕರ್ನಾಟಕ ರಾಜ್ಯದಲ್ಲಿ ಅದು ಕೋಲಿ ಕಬ್ಬಲಿಗ ಸಮುದಾಯ. ಕಾರಣ, ಸಾವಿರದ ಒಂಬೈನೂರ ಎಪ್ಪತ್ತೈದರ ಹಿಂದೆ ನಾವೆಲ್ಲ ಪರಿಶಿಷ್ಟ ಪಂಗಡದಲ್ಲಿ ಇದ್ವಿ. ತದನಂತರ ಆದಂತಹ ರಾಜಕೀಯ ಕೈಚಳಕದಿಂದ ನಮ್ಮನ್ನು ಎಸ್ ಟಿಯಿಂದ ದೂರ ಇಟ್ಟು ಇವತ್ತು ನಮಗೆ ಅವಕಾಶಗಳನ್ನು ತಪ್ಪಿಸಿದ್ದಾರೆ. ಸುಮಾರು ಎಂಬತ್ತು ವರ್ಷಗಳ ಈ ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಅತಿ ತುಳಿತಕ್ಕೊಳಗಾದ ಸಮುದಾಯಗಳು ಯಾವುದಾದ್ರೂ ಇದ್ದರೆ ಅದು ಕೋಲಿ ಕಬ್ಬಲಿಗ ಸಮುದಾಯ. ನಮಗೆ ಆರ್ಥಿಕ ವ್ಯವಸ್ಥೆಯೂ ಇಲ್ಲ, ರಾಜಕೀಯ ಮೀಸಲಾತಿಯೂ ಇಲ್ಲ, ಸಾಮಾಜಿಕ ಭದ್ರತೆಯೂ ಇಲ್ಲ. ಇಂತಹ ಸಂದರ್ಭದಲ್ಲಿ ಅತಿ ಹೆಚ್ಚು ಬಡತನವನ್ನು ಹೊಂದಿರತಕ್ಕಂತಹ ಈ ಸಮುದಾಯಕ್ಕೆ ಯಾವ ರೀತಿಯಾಗಿ ಪುಷ್ಟಿಯನ್ನು ನೀಡಬೇಕಾದಂತಹ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಒಂದು ವಿವೇಕಕ್ಕೆ ನಾ ಇವತ್ತು ಅತಿ ಬೇಸರವನ್ನು ವ್ಯಕ್ತಪಡಿಸ್ತೇನೆ. ಕಾರಣ, ಸಾಮಾಜಿಕ ಒಂದು ಒಂದು ವರದಿಯನ್ವಯ ನಾವೆಲ್ಲ ಪರಿಶಿಷ್ಟ ಪಂಗಡದಲ್ಲಿ ಇರಬೇಕಾದಂತಹ ಸಮುದಾಯ ಇವತ್ತು ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಅತಿ ಹೆಚ್ಚು ಅವಕಾಶಗಳನ್ನು, ಅವಶ್ಯಕತೆಯನ್ನು ಹೊಂದಿರತಕ್ಕಂತಹ ಸಮುದಾಯಕ್ಕೆ ಇವತ್ತು ಧ್ವನಿ ಎತ್ತುವಂತಹ ಕೆಲಸ ನಮ್ಮ ಸಮುದಾಯದ ಯಾವ ನಾಯಕರು ಗಳು ಕೂಡ ಮಾಡ್ತಾ ಇರುವುದು ಕೂಡ ಒಂದು ದುರದೃಷ್ಟದ ಸಂಕೇತವಾಗಿದೆ. ಕಾರಣ, ಇವತ್ತು ಸಂಖ್ಯಾಬಲ, ಶಾಸಕರ ಸಂಖ್ಯಾಬಲವೂ ಕೂಡ ಅಷ್ಟೇ ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ನಲ್ಲಿ ಮುಖ್ಯವಾಗುತ್ತೆ. ಒಂದು ಸಮುದಾಯದ ಧ್ವನಿಯಾಗಿ ನಿಂತಾಗ ಸುಮಾರು ಐದರಿಂದ ಆರು ಶಾಸಕರು ಅಥವಾ ಹತ್ತು ಶಾಸಕರು ಆ ಆ ಸಮುದಾಯದ ಪರವಾಗಿ ಧ್ವನಿಯನ್ನು ಎತ್ತಿದಾಗ ಅದರ ಶಕ್ತಿ ಮತ್ತು ಅದು ಇಮ್ಮಡಿಯಾಗಿ ಅದು ಕೇವಲ ರಾಜ್ಯದಲ್ಲೇ ಅಲ್ಲದೆ ಇಡೀ ಕೇಂದ್ರದಲ್ಲಿಯೂ ಕೂಡ ಒಂದು ಸದ್ದನ್ನು ಮಾಡುವುದರ ಮುಖಾಂತರ ಆ ಸಮುದಾಯದ ಶಕ್ತಿಯ ಪ್ರದರ್ಶನವಾಗಿ ಸಂ ಸಂಬಂಧಪಟ್ಟ ಸರ್ಕಾರಗಳು ಮಣೆ ಹಾಕಿ ಅವರಿಗೆ ಇರ್ತಕ್ಕಂತಹ ಅವರ ಬೇಡಿಕೆಗಳನ್ನು ಈಡೇರಿಸೋಕ್ಕೆ ಹಾತೊರಿತವೆ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದು ಸಮುದಾಯದ ಜಾಗೃತಿ ವಿಷಯವಾಗಿದೆ. ಇನ್ನೂ ಹೆಚ್ಚಿನ ವಿಷಯಗಳ ಕುರಿತಾಗಿ ನಮ್ಮ ತಮ್ಮ ಮುಂದಿನ ಮುಂದಿನ ದಿನಮಾನಗಳಲ್ಲಿ ಬರಲಿದ್ದೇನೆ. ಧನ್ಯವಾದಗಳು.